ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತೇನಪ್ಪ ಮಾತಾಡಬೇಕಾಗಿರೋ ಟಾಪಿಕ್ ಅಂತ ಅಂದ್ಕೊಂಡ್ರೆ, ಇವಾಗ ಹೆಣ್ಮಕ್ಳು ಮಾಡ್ತಾ ಇರೋ ತಪ್ಪುಗಳ ಬಗ್ಗೆ ನಾನು ಮಾತಾಡೋಣ ಅಂತ ಅನ್ಕೋತೀನಿ. ಇವಾಗ ಕಾನೂನು ಪ್ರಕಾರ ಇರೋದು 18, 21 ಮದುವೆ ಏಜು. ಆದರೆ ನನಗೆ ಗೊತ್ತಿರೋ ಥರ ಹಿಂದಿನ ಕಾಲದಲ್ಲಿ, ಇವಾಗಿರೋ ಜನ್ರೇಷನಲ್ಲಿ ಹುಡುಗಿರಿಗೆ ತುಂಬಾ ಬೇಡಿಕೆ ಇದೆ. ಯಾಕಂದರೆ ರೈತರಿಗೂ ಸಹ ಕೂಡ ಹುಡುಗಿರನ್ನ ಕೊಡ್ತಾ ಇಲ್ಲ. ಅದರಲ್ಲೂ ನಾವು ಓದಬೇಕು, ನಾವು ಏನಾದರೂ ಕೆಲಸ ಮಾಡಬೇಕು ಅನ್ನೋದು 90% ಹುಡುಗಿರಲ್ಲಿದೆ. ಆದರೆ ಅದರಲ್ಲಿ 50% ಹುಡುಗಿರು ಈಗಿನ ಕಾಲದಲ್ಲೂ, ಈಗಿನ ಜನ್ರೇಷನಲ್ಲೂ ಸುಳ್ಳು ಪ್ರೀತಿ, ಮೋಸದ ಪ್ರೀತಿ, ನಾಟಕದ ಪ್ರೀತಿ ಇದಕ್ಕೆಲ್ಲ ಮರುಳಾಗಿ ತನ್ನ ಲೈಫ್ನ ತಾವು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ತಂದೆ ಇವಾಗಿನ ಜನ್ರೇಷನಲ್ಲೂ ಎಲ್ಲೋ ಅಪರೂಪ ಹೆಣ್ಮಕ್ಳನ್ನ ಯಾಕೆ ಓದಿಸ್ಬೇಕು, ಅವ್ರಿಗೆ ಯಾಕೆ ಕೆಲಸ ಕೊಡಿಸ್ಬೇಕು, ಅವರೇನು ನಮಗೆ ದುಡ್ಡು ಕೊಡ್ತಾರಾ, ಅವ್ರು ಓದಿ ಕೆಲಸ ತಗೊಂಡು ಅವ್ರ ಗಂಡನ ಮನೆಗೆ ಹೋಗ್ಬಿಡ್ತಾರೆ, ಅವ್ರನ್ನ ಓದಿಸಿ ಏನು ಪ್ರಯೋಜನ ಅಂತ ಹೇಳೋರು ತುಂಬ ಕಡಿಮೆ ತಂದೆ ತಾಯಿಗಳು ಇವಾಗಿನ ಕಾಲದಲ್ಲಿ ಸಿಗೋದು. ಇಲ್ಲ, ನನ್ನ ಮಗಳನ್ನು ನಾನು ಓದಿಸ್ಬೇಕು, ಅವಳು ಎಲ್ಲಿವರೆಗೂ ಓದ್ತಾಳೆ ಓದಿಸ್ಬೇಕು, ಅವಳ ಕಾಲ ಮೇಲೆ ಅವಳು ನಿಲ್ಲೋ ಥರ ನಾವು ಮಾಡಬೇಕು ಅಂತ ಹೇಳೋರು ತುಂಬ ತಂದೆ ತಾಯಿಗಳು ಇವಾಗಲೂ ಇದ್ದಾರೆ. ಹಾಗೆಯೇ ನಮ್ಮ ತಂದೆ ತಾಯಿ ಹೆಸ್ರನ್ನ ನಾವು ಕಾಪಾಡಬೇಕು, ನಾವು ಓದಿ ಏನಾದ್ರು ಕೆಲಸ ಮಾಡಬೇಕು, ಫಸ್ಟು ನಾವು ಸೆಟಲ್ಡ್ ಆಗಬೇಕು, ಆಮೇಲೆ ಸೆಟಲ್ಡ್ ಹುಡುಗನ ಹುಡುಕ್ಬೇಕು ಅನ್ನೋ ಹೆಣ್ಮಕ್ಳು ಇದ್ದಾರೆ. ಆದರೆ ಎಲ್ಲೋ ಅಪರೂಪ ಹುಡುಗಿರು ಇವಾಗಿನ ಕಾಲದಲ್ಲೂ ಓದೋದ್ರ ಬಗ್ಗೆನೇ ನಿಲ್ಲಿಸಿ, ಓದೋದನ್ನೇ ನಿಲ್ಲಿಸಿ ಮದುವೆ ಆಗ್ತಿರೋ ಹುಡುಗಿರು ತುಂಬ ಜನ ಇದ್ದಾರೆ. ಯಾಕಂದರೆ ಆ ಥರ ಯಾರೂ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಮೊದಲಿಗೆ ಇರೋ ಪ್ರೀತಿ ಅಥವಾ ದೂರದಲ್ಲಿದ್ದಾಗ ಇರೋ ಪ್ರೀತಿ ಕೊನೆಯವರೆಗೂ ಯಾವತ್ತೂ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ನನ್ನ ಪ್ರಕಾರ, ನನ್ನ ಒಪಿನಿಯನ್ ಪ್ರಕಾರ ಮತ್ತು ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತೀನಿ, ತಂದೆ ತಾಯಿ ಪ್ರೀತಿನ ಬಿಟ್ಟು ಇನ್ನು ಯಾವುದೇ ಪ್ರೀತಿ ಕೂಡ ಶಾಶ್ವತ ಅಲ್ಲ ಮತ್ತು ನಿಷ್ಕಲ್ಮಶ ಅಲ್ವೇ ಅಲ್ವ. ಅದಕ್ಕೋಸ್ಕರನೇ ನಾನು ಎಷ್ಟೋ ಜನ ಹುಡುಗಿರಿಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ, ವೆಲ್ ಸೆಟಲ್ಡ್ ಹುಡುಗನ ಹುಡುಕ್ಬೇಡಿ ಅಂತ ಹೇಳಲ್ಲ, ಹುಡುಕಿ. ಆದರೆ ನೀವು ಮೊದಲು ವೆಲ್ ಸೆಟಲ್ಡ್ ಆಗಿ. ಯಾಕಂದರೆ ಯಾರು ಯಾವಾಗ ಹೆಂಗೆ ಬದಲಾಗ್ತಾರೆ ಗೊತ್ತಿರಲ್ಲ, ಯಾವಾಗ ನಮ್ಮನ್ನು ಬಿಟ್ಟೋಗ್ತಾರೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಆವಾಗ ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೆ ನಮಗೆ ಆಗಬೇಕಾಗಿರುತ್ತೆ. ಮತ್ತು ಕೆಲವೊಂದು ಹೆಣ್ಮಕ್ಳು ಮಕ್ಕಳಾಗ್ದೇ ಬಿಟ್ಟೋಗಿರ್ತಾರೆ, ಕೆಲವೊಂದು ಮಕ್ಕಳು ಹೆಣ್ಮಕ್ಳಿಗೆ ಮಕ್ಕಳು ಆದಮೇಲೆ ಬಿಟ್ಟೋಗಿರ್ತಾರೆ. ಆವಾಗ ಇವಾಗ ಒಂದು ಮಕ್ಕಳಿಗೆ ತಂದೆ ತಾಯಿ ಇಬ್ಬರಲ್ಲಿ ತಂದೆ ಇಲ್ಲ ಅಂದ್ರೂ ನಡೆದೋಗ್ಬಿಡುತ್ತೆ, ಹೆಂಗೋ ಜೀವನ ಮಾಡಿಬಿಡ್ತಾರೆ. ಆದರೆ ತಾಯಿ ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಒಂದು ಹಂತ ಬರೋವರೆಗೂ ತಂದೆ ಇಲ್ಲದೆ ಇದ್ರೂ ಜೀವನ ಮಾಡೋಕ್ಕಾಗುತ್ತೆ, ತಾಯಿ ಇಲ್ಲದೆ ಇದ್ದರೆ ಜೀವನ ಮಾಡೋದಕ್ಕೆ ಆಗಲ್ಲ. ಅಂಥ ಸಿಚುವೇಷನಲ್ಲಿ ನಮ್ಮನ್ನು ನಾವು ನೋಡ್ಕೋಬೇಕಾಗುತ್ತೆ, ನಮ್ಮ ಮಕ್ಕಳನ್ನ ನಾವು ನೋಡ್ಕೋಬೇಕಾಗುತ್ತೆ. ಅದಕ್ಕೇ ಇವಾಗ ನಮ್ಮನ್ನು ನಾವು ವೆಲ್ ಸೆಟಲ್ಡ್ ಆಗಬೇಕು. ಮತ್ತು ಇನ್ನೊಂದು ತಂದೆ ತಾಯಿಗಳಿಗೆ ಹೇಳೋಕೆ ಇಷ್ಟಪಡೋದೇನೆಂದರೆ, ಮತ್ತು ವೆಲ್ ಸೆಟಲ್ಡ್ ಹುಡುಗನ ಹುಡುಕಿ ಹುಡುಕ್ಬೇಡಿ ಅಂತ ಹೇಳಲ್ಲ, ಅದರಲ್ಲಿ ಗುಣವಂತರನ್ನ ಆದಷ್ಟು ನೋಡಿ. ಯಾಕಂದರೆ ದೊಡ್ಡ ದೊಡ್ಡವರಿಗೆ ಏನು ಗುಣ ಇರುತ್ತೋ ಗೊತ್ತಿರಲ್ಲ. ಶ್ರೀಮಂತರು ನಮ್ಮ ಮನೇಲಿ ಬಡವರಾಗಿ ಬೆಳೆದಿದ್ದಾರೆ, ಅವ್ರ ಮೇಲೂ ಬಡವರಾಗಿ ಬೆಳಿಬೇಕಾ ನನ್ನ ಮಗಳು ಅಂತ ಯೋಚನೆ ಮಾಡಬೇಡಿ. ಯಾಕಂದರೆ ರೈತರಲ್ಲೂ ಒಳ್ಳೆ ಗುಣಗಳು ಇರುತ್ತೆ, ಅಂಥವ್ರನ್ನ ನೋಡಿ ಕೊಡಿ. ಯಾಕಂದರೆ ಸಿಟಿನೇ ಬೇಕು, ಸಿಟಿ ಜೀವನನೇ ಬೇಕು ಅಂತ ಇಷ್ಟಪಡೋಕೆ ಹೋಗಬೇಡಿ. ಹಳ್ಳಿ ಜೀವನನೂ ಚೆನ್ನಾಗಿರುತ್ತೆ, ರೈತರು ಕೂಡ ಒಳ್ಳೆಯವ್ರು ಇರ್ತಾರೆ. ಎಲ್ಲೋ ರೇರು ರೈತರಲ್ಲಿ ಕೆಟ್ಟ ಹುಡುಗರು ಇರೋದು. ಅದಕ್ಕೆ ರೈತರು ಹುಡುಗರು ನೋಡಿ, ರೈತರು ಹುಡುಗರಿಗೆ ಆದಷ್ಟು ಹೆಣ್ಮಕ್ಳನ್ನ ಕೊಡಿ. ಅದರಲ್ಲಿ ಚೆನ್ನಾಗಿದ್ದಾರೆ, ಮನೆ ಕಡೆ ಚೆನ್ನಾಗಿದ್ದಾರೆ ಅಂತ ಹೇಳಿ ಯಾರನ್ನೋ ನೋಡಿ ಮಕ್ಕಳನ್ನ ಮದುವೆ ಮಾಡೋದಕ್ಕಿಂತ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿ. ಮತ್ತು ಹುಡುಗಿರಲ್ಲೂ ಅಷ್ಟೇ, ಯಾರೋ ಬಂದು ನಿನ್ನನ್ನು ಇಷ್ಟಪಡ್ತೀನಿ, ನೀನಿಲ್ಲದೆ ನಾನು ಜೀವನ ಮಾಡೋಕ್ಕಾಗಲ್ಲ, ಇದೆಲ್ಲ ಸುಳ್ಳು. ಯಾಕಂದರೆ ಎತ್ತ ತಂದೆ ತಾಯಿನೇ ಕಳ್ಕೊಂಡು ಕೂಡ ಜೀವನ ಮಾಡ್ಬೋದು, ಮಾಡ್ತೀವಿ ಕೂಡ. ಯಾರು ಇಲ್ಲ ಅಂದ್ರೂ ನಾವು ಜೀವನ ಮಾಡೇ ಮಾಡ್ತೀವಿ. ಎತ್ತ ತಂದೆ ತಾಯಿ ಇಲ್ಲ ಅಂದ್ರೂ ಜೀವನ ಮಾಡ್ತೀವಿ. ಆಗಿರಬೇಕಾದ್ರೆ ಯಾರೋ ಮಧ್ಯದಲ್ಲಿ ಬಂದು ನೀನಂದರೆ ಇಷ್ಟ, ನೀನಿಲ್ಲ ಅಂದರೆ ನಾನು ಬದುಕಲ್ಲ, ಸಾಯ್ತಾರೆ, ಸೂಸೈಡ್ ಮಾಡ್ಕೊಳ್ಳಲ್ಲ ಅಂತ ಹೇಳಲ್ಲ. ಅವಾಗಿನ ಸಿಚುವೇಶನಿಗೆ ಅದೇ ದೊಡ್ಡದು, ಅದೇ ಪ್ರೀತಿ ದೊಡ್ಡದು ಅಂತ ಅನಿಸಿರುತ್ತೆ, ಅದಕ್ಕೋಸ್ಕರ ಸಾಯ್ತಾರೆ. ಹಂಗಂತ ಯಾರೋ ಬಂದು ಹೇಳ್ತಾರೆ ಅಂದ ತಕ್ಷಣ ಅವ್ರ ಪ್ರೀತಿಗೆ ಮರಳಾಗಿ ತಂದೆ ತಾಯಿನ ಬಿಟ್ಟು ಅವರನ್ನು ನಿಜವಾಗ್ಲೂ ಹೋಗಿ ಮದುವೆ ಆಗಬೇಡಿ. ಯಾಕಂದರೆ ಅವರಲ್ಲಿ ಒಳ್ಳೆ ಗುಣ ಇದೆ, ಅವ್ರು ನಮ್ಮನ್ನು ಲೈಫ್ ಲಾಂಗ್ ಚೆನ್ನಾಗಿ ನೋಡ್ಕೋತಾರೆ ಅನ್ನೋದಿದ್ದರೆ ತಂದೆ ತಾಯಿನ ಒಪ್ಪಿಸಿ ಮೊದಲು ನೀವು ವೆಲ್ ಸೆಟಲ್ಡ್ ಆಗಿ. ಏನೇ ಪ್ರೀತಿ ಇರಲಿ, ಎಷ್ಟೇ ಪ್ರೀತಿ ಇರಲಿ, ನಿಮ್ಮ ಓದನಾಗಲಿ ವಿದ್ಯೆನಾಗಲಿ ಯಾವುದನ್ನು ಮಧ್ಯಕ್ಕೆ ನಿಲ್ಲಿಸಬೇಡಿ. ಚೆನ್ನಾಗಿ ಓದಿ, ಫಸ್ಟ್ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ. ಮೊದಲು ನೀವು ವೆಲ್ ಸೆಟಲ್ಡ್ ಆಗಿ ಆಮೇಲೆ ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸಿ ಅವರನ್ನೇ ಮದುವೆ ಆಗಬೇಕು ಅನ್ನೋ ಇಷ್ಟ, ಅದೇ ಪ್ರೀತಿ, ಅದೇ ಇದು ಯಾವಾಗಲೂ ಇದ್ದರೆ, ಅಲ್ಲಿವರೆಗೂ ನೀವು ಸೆಟಲ್ಡ್ ಆಗೋವರೆಗೂ ಇದ್ದರೆ ಮದುವೆ ಆಗಿ. ಮದುವೆ ಅನ್ನೋದು ಪವಿತ್ರ ಬಂಧನ, ಒಂದು ಸಲ ಆದರೆ ಇನ್ನೊಂದು ಸಲ ಬದಲಾಯಿಸೋಕ್ಕೆ ಸಾಧ್ಯನೇ ಇಲ್ಲ. ಸಮುದ್ರ ಎಷ್ಟೇ ಹಾಳಾಗಿದ್ದು ಮಧ್ಯದಲ್ಲಿ ಹೋಗಿ ನಿಂತರೆ ವಾಪಸ್ ಬರೋಕ್ಕಾಗಲ್ಲ, ಎಲ್ಲಿಗೆ ಹೋಗ್ಬೇಕು ಅಂತ ಇರುತ್ತೆ ಅಲ್ಲಿಗೆ ಈಜಲೇಬೇಕಾಗಿರುತ್ತೆ. ಅದಕ್ಕೆ ಜೀವನನೂ ಅದೇ ಥರ ಸಾಗಬೇಕು ಅಂತ ಮುಂದೆ ದಾಟಿದ ಮೇಲೆ ಯಾವುದೇ ಥರ ಹಿಂದೆ ಬರೋಕ್ಕಾಗೋದಿಲ್ಲ. ಒಂದ್ಸಲಿ ಮದುವೆ ಆದಮೇಲೆ ಯಾವತ್ತೂ ವಾಪಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಒಂದಲ್ಲ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಿ. ಯಾವುದೇ ಕಾರಣಕ್ಕೂ ಯಾರನ್ನೂ ನಂಬಿ ನಿಮ್ಮ ವಿದ್ಯೆನ ನಿಲ್ಲಿಸಬೇಡಿ. ಓದಿ, ನಿಮ್ಮ ಕಾಲ ಮೇಲೆ ನೀವು ನಿಂತು ನಿಮ್ಮ ಜೀವನನೇ ನೀವು ಫಸ್ಟ್ ಕಟ್ಕೊಳ್ಳಿ, ಆಮೇಲೆ ಮದುವೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಪ್ರೋತ್ಸಾಹ ಮಾಡಿ. Thank you friends.